ಇಲ್ಲ. ಯಾವುದನ್ನು 1 ರೂಪಾಯಿ ನಿಮಗೆ ಇವತ್ತುವರೆಗೂ 2 ವರ್ಷ ಆಯ್ತು ಅವರು ಸರ್ಕಾರ ನಡೆಸ್ತಾ ಇದ್ದಾರೆ. 2 ವರ್ಷದಿಂದ ನಿಮ್ಗೆ 2 ರೂಪಾಯಿ ಚಾಕ್ಲೇಟ್.
ಏನು ಒಂದು ಫುಡ್ಡು ನಾವು ಕೊಡ್ತಾ ಇದ್ದೀವಿ KSFCಯಿಂದ, ಏನೋ IFC Indian food ಕಾರ್ಪೊರೇಷನ್ನಿಂದ ಬರೋ ಫುಡ್ಡನ್ನೇ ಇವ್ರು ಕೊಡ್ತಾ ಇರೋದು. ಯಾರು? ನಮ್ಮ ಕರ್ನಾಟಕದವರು. ಇವ್ರು ಸ್ವಂತ ಕೊಟ್ಟಿಲ್ಲ, ಇವ್ರು ಹೇಳ್ಕೊಂತಾರಷ್ಟೇ. ನಮ್ಮ ಮುನಿಯಪ್ಪ ಅವ್ರು ಹೇಳ್ತಾರೆ, ಯಾರು ಫುಡ್ ಮಿನಿಸ್ಟ್ರು, ನಾವು ಕೊಡ್ತಿದ್ದೀವಿ, ನಾವು ಕೊಡ್ತಿದ್ದೀವಿ, ಸೆಂಟ್ರಲ್ನವ್ರು ಕೊಡಲ್ಲ ಅಂತ. ಸೆಂಟ್ರಲ್ದವ್ರು ಕೊಡೋಕೆ ರೆಡಿ ಇದ್ದಾರೆ, ಇವ್ರು ತಂದು ಕೊಡೋಕೆ ರೆಡಿ ಇಲ್ಲ ಇವರು. ಯಾಕೆಂದರೆ ಇವ್ರಿಗೆ ಇವ್ರು ದುಡ್ಡು ಖರ್ಚಾಗಬಾರ್ದು. ಪುಕ್ಸಟ್ಟೆ ಅಕ್ಕಿ ಕೊಡೋ ಭರವಸೆ ಕೊಟ್ಬಿಟ್ರೆ, ಯಾರನ್ನ ಕೇಳಿ ಭರವಸೆ ಕೊಟ್ಟರು ಇವರು ಕರ್ನಾಟಕದವರು? ಸೆಂಟ್ರಲ್ ಗೌರ್ಮೆಂಟ್ ಏನನ್ನ ಕೇಳಿದ್ರ ಫ್ರೀ ಅಕ್ಕಿ ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು? ಇವರು ಸುಮ್ಮನೆ ಭರವಸೆ ಕೊಟ್ಬಿಟ್ರು. ಅಲ್ಲಿ ಹೋಗ್ಬಿಟ್ಟು ಫ್ರೀ ಅಕ್ಕಿ ಕೊಡಿ, ಫ್ರೀ ಅಕ್ಕಿ ಕೊಡಿ ಅಂದರೆ ಯಾಕೆ ಕೊಡ್ತಾರೆ ಅದು? ಯಾಕೆ ಅಂದರೆ ಕರ್ನಾಟಕ ಒಂದು ಕೊಡೋಕ್ಕಲ್ಲ, ಇಡೀ ಭಾರತ ದೇಶಕ್ಕೆ ಅಕ್ಕಿ ಹಂಚಬೇಕು. ಯಾವುದು ಫುಡ್ ಕಾರ್ಪೊರೇಷನ್ ಇಂಡಿಯಾ ಇಡೀ ದೇಶಕ್ಕೆ ಹಂಚಬೇಕು. ಕರ್ನಾಟಕ ಒಬ್ಬರಿಗೆ ಅಕ್ಕಿ ಕೊಟ್ಬಿಟ್ರೆ ಈ ಬೇರೆ ಬೇರೆ ರಾಜ್ಯಗಳು ಕೊಡೋದು ಬೇಡವಾ? ಹಾಗಾಗಿ ಮೋದಿ ಅವತ್ತು ಏನು ಕೊಟ್ಟಿದ್ರು, ಅವತ್ತು ಕೊರೋನಾ ಟೈಮ್ನಲ್ಲಿ 10 kg ಅಕ್ಕಿ ಫ್ರೀ ಅಂತ ಕೊಟ್ಟರು. ಸುಮಾರು 2 ವರ್ಷ ಹಂಗೆ ಕಂಟಿನ್ಯೂ ಮಾಡಿದ್ರು. ಅದೇ ಅಕ್ಕಿನ ಈಗ ಮತ್ತೆ 5 kg ಸೆಂಟ್ರಲ್ನವ್ರು ಕೊಡ್ತಾ ಇದ್ದಾರೆ, ಹಂಗೆ ಮುಂದುವರ್ತಾ ಇದ್ದಾರೆ. ಇವರು ದುಡ್ಡು ಕೊಡ್ತೀನಿ ಅಂದರು, ಅಕ್ಕಿ ಕೊಡ್ತೀನಿ ಅನ್ನೋ ನಾಟಕ ಆಡ್ಕೊಂಡು ಜನಗಳ ಕಣ್ಣಿಗೆ ಮಣ್ಣೆರಚ್ತಾವ್ರೆ. ಬೆಳಗ್ಗೆ ಎದ್ದರೆ ರೇಟ್ ಜಾಸ್ತಿ. ಬರೇ DK Shivakumar Siddaramaiah ಅಧಿಕಾರ ಕಿತ್ಲಾಡೋದು ಬಿಟ್ಟರೆ ಬೇರೆ ಇನ್ನೇನು ಕೆಲಸನೂ ಆಗ್ತಿಲ್ಲ. ಒಂದು ತಟ್ಟಿ ಮಣ್ಣು ಹಾಕಿಲ್ಲ ಯಾವುದೇ ರೋಡ್ಗೆ, ಒಂದು ಪಿಕಪ್ ಆಗಿಲ್ಲ, ಒಂದು ಮೋರಿ ಆಗಿಲ್ಲ, ಒಂದು ರೋಡ್ ಆಗಿಲ್ಲ. ಕಾಂಟ್ರಾಕ್ಟರ್ ಎಲ್ಲ ಮೂಲೆ ಸೇರವ್ರೆ, ಕೂಲಿ ನಾಲಿ ಮಾಡೋ ಜನಕ್ಕೆ ಉದ್ಯೋಗ ಇಲ್ಲ. ಈ ರೀತಿ ಆಗಿ ಕೂತ್ಕೊಂಡೈತೆ. ನಾವೇನು ಹೇಳ್ಬೇಕಾದ್ದೆಲ್ಲ ಪ್ರತಿಯೊಂದು ನಿಮಗೆಲ್ಲ ಗೊತ್ತಿದೆ. ಬರೀ ಎರಡೇ ಎರಡು ಫ್ರೀ ಕೊಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಜನ ಇವತ್ತು ಅವ್ರಿಗೆ ಕ್ಷಮಿಸ್ಕೊಂಡವ್ರು.
ಓಟ್ ಹಾಕಿ.
ಯಾವುದು ಬಸ್ ಫ್ರೀ ಏನೋ 2000 ರೂಪಾಯಿ ಕೊಡ್ತಾರೆ ಅಂತ. ನಿಜಕ್ಕೂ ಅದನ್ನ ಆ ಎರಡು ಒಂದು ಫ್ರೀಗೋಸ್ಕರ 20,000 ರೂಪಾಯಿ ನಾವು ಅವ್ರು ಕೊಟ್ಟಿದ್ದೀವಿ ಅನ್ನೋದು ನಮ್ಮ ಜನಕ್ಕೆ ಗೊತ್ತಿಲ್ಲ. ಬರೀ ಎರಡು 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 ಒಂದು ಫ್ರೀಗೋಸ್ಕರ. ಅದರಿಂದ ಇನ್ನು ಮುಂದಿನ ಚುನಾವಣೆಯಲ್ಲಿ ಬರ್ತವೆ. ಈಗೇನೋ ಮೋಸ ಬಿಟ್ಬಿಟ್ಟಿದ್ದೀವಿ, ಆಗೋಗ್ಬಿಟ್ಟಿದೆ. ಮುಂದಿನ ಬರೋ ಚುನಾವಣೆಗೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸ್ಥಳೀಯ ಸಂಸ್ಥೆ, ಸೊಸೈಟಿ ಅಲ್ಲಿ ಎಲ್ಲಕ್ಕೂ BJP ಪಕ್ಷನ ಬೆಂಬಲಿಸ್ರಿ. ಆದಷ್ಟು ನಮ್ಮ ಧರ್ಮನೂ ಉಳಿತೈತೆ, ಭ್ರಷ್ಟಾಚಾರನೂ ಕಡಿಮೆ ಆಗುತ್ತೆ. ಮನೆ ಮನೆಗೂ ಹೇಳಿ, ತಾವೆಲ್ಲರೂ ಕೂಡ ಹೇಳಿ ನಮ್ಮ BJP ಪಕ್ಷನ ಆದಷ್ಟು ಬೆಂಬಲಿಸ್ರಿ. ಈ ಊರಲ್ಲಿ ನಾವು ಬಂದಾಗ ಶರಣಪ್ಪಣ್ಣ, ಆಮೇಲೆ ಆ ಕೇಶವಮೂರ್ತಿಗಳಿದ್ರು, ಆ ಹೇಮಾರೆಡ್ಡಿ ಪುಟ್ಟಸಿದ್ದಣ್ಣ ಪಾಪ ಸತ್ತೋದ್ನೇನು ಹೇಮಾರೆಡ್ಡಿ ಸತ್ತೋದ್ರು. ಆಮೇಲೆ ನಮ್ಮ ಪುಟ್ಟಸ್ವಾಮಿ, ಇವರೇ ನಮ್ಮ ಸ್ನೇಹಿತರುಗಳು ಅವಾಗ. ಯಾಕೆಂದರೆ ಅವ BJP ಪಕ್ಷ ಯಾರು BJP ಅಂತ ಬಂದರೆ ದೂರ ಹೋಗ್ಬಿಡೋರು. ಯಾಕೆ ಗೊತ್ತಾ? ಕಾಂಗ್ರೆಸ್ನವ್ರು ನಮ್ಗೇನು ಇದು ಮಾಡ್ಬಿಡ್ತಾರೆ, ಆಮೇಲೆ BJP ಬೆಂಬಲಿಸಿದ್ರೆ ಬಿಡಿಎಸಿ ಮಲ್ಲಿಕಾರ್ಜುನ ಏನು ಮಾಡ್ತಾನೋ, JJ Rajanna ಏನು ಮಾಡ್ತಾನೋ ಅನ್ನೋ ಒಂದು ಆತಂಕ ಜನಗಳಲ್ಲಿ ಮೂಡಿತ್ತು ಅವಾಗ.
ಹೇಮರೆಡ್ಡಿ ಒಬ್ಬನೇ.
ಯಾಕೆಂದರೆ ಪಕ್ಷ ಬೆಂಬಲಿಸಿದ್ರು. ಈಗ ಹಂಗಿಲ್ಲ.
ಅಲ್ಲ ಇತ್ತು ಅವಾಗ ಒಂದು ಕಾಲದಲ್ಲಿ. ನಾನು 96ರಲ್ಲಿ ಅವಾಗ ಜಿ ಜೆ ರಾಜಣ್ಣ ಎದುರುಗಡೆ ನಾನೇ ಜಿಲ್ಲಾ ಪಂಚಾಯತಿಗೆ ಫಸ್ಟ್ಗೆ ಜಿಲ್ಲಾ ಪಂಚಾಯತಿಗೆ ಬಂದಾಗ ನಾನೇ ಕ್ಯಾಂಡಿಡೇಟ್ ಆಗಿ ನಿಂತಿದ್ದು. ಅವಾಗಲೇ 3685 ಓಟ್ ಬಂದಿದ್ದೆ ನಮಗೆ. ಅಂದರೆ ಜನ ಒಂದು ಹಿಂದೂ ಧರ್ಮಕ್ಕೋಸ್ಕರ ಅವತ್ತು ಒಂದು ಇದು ಬಾಬ್ರಿ ಮಸೀದಿ ಹಲೆ ಇರುವಾಗ ನಮಗೆ ಓಟ್ ಹಾಕಿದ್ರು. ಅವಾಗ ನಾವೇನು ನಮ್ಮ ಹತ್ರ ಏನು ದುಡ್ಡಿರಲಿಲ್ಲ, ಅವಾಗ ಕಾಸಿರಲಿಲ್ಲ. ಇವಾಗೇನು ಹಂಗೋ ಹಿಂಗೋ ದೇವರು 2 ರೂಪಾಯಿ ಕೊಟ್ಟವನು ಅಡ್ಡಾಡ್ಬೋದು. ಅವಾಗ ಏನೂ ಇರಲಿಲ್ಲ. ಆದರೂ ಕೂಡ ಜನ ಒಂದು ಬಾಬ್ರಿ ಮಸೀದಿಗೆ ಹೋರಾಡೋರು ಇವರು ಹಿಂದೂ ಧರ್ಮಕ್ಕೆ ಅಂತ ಹೇಳ್ಬಿಟ್ಟು ಅವಾಗ ಅಷ್ಟು ಓಟ್ ಹಾಕಿದ್ರು ನಮಗೆ ಜಿಲ್ಲಾ ಪಂಚಾಯತಿಗೆ. ಆ ರೀತಿ ಇತ್ತು ಅದೊಂದು ಕಾಲ. ನಾವು ಸೈಕಲ್ಗಳಿಗೆ ಬಾವುಟ ಕಟ್ಕೊಂಡು ಅಡ್ಡಾಡ್ತಿದ್ವಿ. ಈ ಊರಿಗೆ ಎಷ್ಟೋ ಸಾರಿ ಬಂದಾಗ ನಾನು ಹೇಳಿದ್ನಲ್ಲ, ಅವಾಗ ಅವರು ಮನೆ ಕಾರ್ಯವರು ಪಾಂಟೆ ಗಿಂಟೆ ಮಜ್ಜಿಗೆನೋ ನೀರು ಅವ್ರು ಕೊಡೋರು ಹಂಗೆ. ಆಮೇಲೆ ಚಂದ್ರಬಾಬು ಗೌಡ ಒಂದು ಇಬ್ಬರು ಮಾಡೋ ಹುಡುಗರು, ಆ ನಾಲ್ಕನಾಳಿ ಅಶ್ವಥ್ ರೆಡ್ಡಿ ಅವ್ರಿಗೆ ಹುಷಾರಿಲ್ಲ ಆಯಪ್ಪ, ಈಗ ಯಾರೋ ಅವರವರು ಅವಾಗಲೂ ಕಾರ್ಯಕರ್ತರಿದ್ದು ಜಾಸ್ತಿ ಇರಲಿಲ್ಲ. ಈಗ ಕೆಳಗಡೆಯಿಂದ ಮೇಲೆವರೆಗೂ ಬಿಜೆಪಿ ಪಕ್ಷ ಬೆಳೆದೋಗಿದೆ. ಇವತ್ತು ಕೆಳಗಡೆಯಿಂದ ಮೇಲೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲದರಲ್ಲೂ ಇದೆ. ಮೊನ್ನೆ ಎಲ್ಲರೂ ಕೂಡ ನೀವೆಲ್ಲನೂ ಆಶೀರ್ವಾದ ಮಾಡಿ ಬಿಜೆಪಿ ಪಕ್ಷ ಸ್ವತಂತ್ರವಾಗಿ ಭಾರಿ ಬಹುಮತದಿಂದ ಸೋಮಣ್ಣನ ಗೆಲ್ಸಿದ್ದೀರ. ಸೋಮಣ್ಣ 2-2.5 ಲಕ್ಷ ಓಟ್ನಲ್ಲಿ ಬಹುಮತದಿಂದ.